ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು Kushi. ನಾನು ಹೇಳಿಕೊಡುತ್ತಿರುವ ಪದ್ಯ ಊರಿಗೊಬ್ಬ ರಾಜನಂತೆ. ಒಂದಾನೊಂದು ಊರಿತ್ತಂತೆ, ಊರಿಗೊಬ್ಬ ರಾಜನಂತೆ. ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ. ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಹಂಗಿಯಂತೆ, ಅಂಗಿಗೊಂದು ಗುಂಡಿಯಂತೆ, ಗುಂಡಿ ಕಿತ್ತು ಹೋಯಿತಂತೆ. ದರ್ಜಿಯನ್ನು ಕರೆಸಿದರಂತೆ, ದರ್ಜಿ ಬಂದು ನೋಡಿದನಂತೆ. ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ. ಹಂಗಿಗಿಟ್ಟು ಹೊಲಿದನಂತೆ, ಹಂಗಿ ಸರಿ ಆಯಿತಂತೆ. ಮಂತ್ರಿ ಮಗಳ ಆಸೆಯಂತೆ ಗೊಂಬೆಗೆ ಹಂಗಿ ಹಾಕಿದರಂತೆ. ತುಂಬಾ ಚಂದ ಕಂಡಿತಂತೆ. ಗೊಂಬೆ ಆಟ ಆಡಿದಳಂತೆ, ಬೇರೆ ಗೊಂಬೆ ತಂದಳಂತೆ. ಎರಡಕ್ಕೂ ಮದುವೆಯಂತೆ, ಊರಿನ ರಾಜ ಬರುವಾನಂತೆ, ನಿಂತು ಮದುವೆ ಮಾಡಿಸುವೆನಂತೆ. ನಾನು ನೀನು ಹೋಗೋಣಂತೆ, ಮದುವೆ ಬರೋಣಂತೆ. ಈ ಪದ್ಯವನ್ನು ಬರೆದರು ಗಿರಿಬಾಲೆ. ಕ್ವಶನ್ ಅಂಡ್ ಆನ್ಸರ್ ಶುರು ಮಾಡೋಣ. ಯಾರ ಮಗಳಿಗೆ ಗೊಂಬೆ ಇತ್ತು? ಮಂತ್ರಿ ಮಗಳಿಗೆ ಗೊಂಬೆ ಇತ್ತು. ಹಂಗಿಯ ಗುಂಡಿ ಏನಾಗಿತ್ತು? ಹಂಗಿಯ ಗುಂಡಿ ಕಿತ್ತೋಗಿತ್ತು. ಮಂತ್ರಿಯ ಮಂತ್ರಿ ಯಾರನ್ನು ಕರೆಸಿದರು? ಮಂತ್ರಿ ದರ್ಜಿಯನ್ನು ಕರೆಸಿದರು. ಗೊಂಬೆ ಹೇಗೆ ಕಂಡಿತ್ತು? ಗೊಂಬೆ ಚಂದ ಕಂಡಿತ್ತು. ರಾಜ ಅರಸ ದೊರೆ, ದರ್ಜಿ ಬಟ್ಟೆ ಹೊಲಿಯುವವ, ಚಂದ ಅಂದ ಸೊಗಸು ಚೆಲುವ, ಮಂತ್ರಿ ರಾಜನ ಸಲಹೆಗಾರ. ದರ್ಜಿಯನ್ನು ಕರೆದಿ ಕರೆದರಂತೆ. ದರ್ಜಿ ಬಂದು ನೋಡಿದರಂತೆ. ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ. ಸೆಕೆಂಡ್ ಒನ್, ತುಂಬಾ ಚಂದ ಕಂಡಿತ್ತಂತೆ. ಗೊಂಬೆ ಆಟ ಆಡಿದಳಂತೆ, ಬೇರೆ ಗೊಂಬೆ ತಂದಳಂತೆ. ಎರಡಕ್ಕೂ ಮದುವೆಯಂತೆ. ಬಿಟ್ಟ ಸ್ಥಳ ತುಂಬಿ. ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಡ್ಯಾಶ್ ಮಗಳಂತೆ. ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಹಂಗಿಯಂತೆ. ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ. ಧನ್ಯವಾದಗಳು.